ಶಾಸಕರ ಆಸ್ತಿಯೇ ವಕ್ಫ್ ಪಾಲು. ಈಗ ಅರ್ಥ ಆಗುತ್ತೆ ರೈತರ ಗೋಳು. ವಕ್ಫ್ ಯಾವ ಲೆವೆಲಿಗೆ ಹೋಯ್ತು. ರೈತರ ಪಹಣಿ ಪತ್ರದ ಮೇಲೆ ವಕ್ಫ್ ಆಸ್ತಿಯಲ್ಲಿ ಬಂದಾಗ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾವೇನಾದ್ರೂ ಮಾತಾಡಿದ್ರೆ ಎಲ್ಲಿ ಪಕ್ಷದವರು ಹೈಕಮಾಂಡ್ ಬೇಜಾರು ಮಾಡ್ಕೊಂಡ್ಬಿಡ್ತಾರನೋ, ಸಿಟ್ಟು ಮಾಡ್ಕೊತಾರನೋ ಅಂತೇಳಿ ರೈತರ ಪರವಾಗಿ ಚಕಾರ ಎತ್ತಲಿಲ್ಲ, ಧ್ವನಿ ಎತ್ತಲಿಲ್ಲ. ಈಗ ಅವ್ರ ಬುಡಕ್ಕೆ ಬಂತಲ್ಲ, ಅದೇ MLAಗಳ ಬುಡಕ್ಕೆ ಅವರ ಆಸ್ತಿ ಪತ್ರದ ಮೇಲೆ, ಅವರ ಭೂಮಿಯ ಮೇಲೆ, ಅವರ ಜಮೀನಿನ ಪಹಣಿ ಪತ್ರದ ಮೇಲೆ ವಕ್ಫ್ ಆಸ್ತಿ ಅಂತೇಳಿ ಮುದ್ರಿತ ಆಗಿದೆ, ಅಧಿಕೃತವಾಗಿದ್ದು, ಬೇರೆ ಎಲ್ಲೂ ಅಲ್ಲ, ರಾಯಚೂರಿನ ಮುದ್ಗಲ್ಲಲ್ಲಿ ಆಗಿರುವಂಥದ್ದು. ಇಬ್ಬರು ಶಾಸಕರು ನೀವು ಕೇಳಿದ್ರಿ, ಮಾಜಿ ಮುಜರಾಯಿ ಸಚಿವೆ ಶಶಿಕಲಾ ಜೊಲ್ಲೆ ಅವರ ಪುತ್ರನ ಆಸ್ತಿಯ ಮೇಲೆ, ಜಮೀನಿನ ಪತ್ರದ ಮೇಲೆ ವಕ್ಫ್ ಆಸ್ತಿಯಲ್ಲಿ ನಮೂದಾಗಿದೆ ಅಂತೇಳಿ. ಈಗ ನೋಡಿ, ಈಗ ಇದೆಲ್ಲ ಇದು ಇನ್ನೂ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಹಿಂಗಾದ್ರೂ ಅರ್ಥ ಆಗ್ಬೇಕು ಇವರಿಗೆ, ಯಾರು ಆ ಶಾಸಕರು, ಯಾರ್ಯಾರು, ಯಾವ ಪಕ್ಷದವರು, ಎಷ್ಟು ಎಕರೆ ಭೂಮಿ. ನಿಮ್ಗೆ ಗೊತ್ತಿರಲಿ, ಟೋಟಲ್ ಬರೀ ಮುದ್ಗಲ್ ಎನ್ನುವಂತಹ ಒಂದು ಗ್ರಾಮದಲ್ಲೇ 30 ಎಕರೆ ಭೂಮಿ ವಕ್ಫ್ ಆಸ್ತಿ ಆಗಿರುವಂಥದ್ದು. ಅದರಲ್ಲಿ ಈ ಶಾಸಕರಿಗೆ ಸಂಬಂಧಪಟ್ಟಿದ್ದೆಷ್ಟು, ಏನ್ ಮಾಡ್ತಾರೆ, ಈಗ ಏನಾಗುತ್ತೆ, ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯಾವಾಗ ನಮ್ಮ ರಾಜ್ಯದ ರೈತರ ಅನ್ನದಾತರ ಭೂಮಿಯ ಪಹಣಿ ಪತ್ರದ ಮೇಲೆ ಇದು ವಕ್ಫ್ ಆಸ್ತಿಯಲ್ಲಿ ವಶಪಡಿಸ್ಕೊಂಡ್ರಲ್ಲ, ಅವಾಗ ನಮಗೆ ರಕ್ತ ಕುದೀತಾ ಇತ್ತು. ಆದ್ರೆ ಯಾರು ಶಾಸಕರಿದ್ರಲ್ಲ, ಈ ರೈತರ ಮತವನ್ನೇ ಪಡೆದು ಗೆದ್ದವರಿದ್ರಲ್ಲ, ಅವ್ರು ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಮಲ್ಕೊಂಡಿದ್ರು. ಈಗ ಎದ್ದು ಬಂದಿದ್ದಾರೆ. ಯಾಕೆ? ಅವರದೇ ಆಸ್ತಿ ಪತ್ರದ ಮೇಲೆ, ಪಹಣಿಯ ಮೇಲೆ ಬಂದಿದೆ ಇದು ವಕ್ಫ್ ಆಸ್ತಿ ಅಂತ ಹೇಳಿ. ಬಿಟ್ಕೊಡ್ಬೇಕು, ಕೊಡಿ, ಹೋಗ್ಲಿ. ನಾ ಅವತ್ತೇ ಹೇಳಿದ್ದೆ ನಿಮಗೆ, ಈ ಲೂಟಿ ಹೊಡೆದಿದಾರಲ್ಲ ಕಳ್ಳರು, ಅವ್ರದೆಲ್ಲ ಹಾಕೊಳ್ಳಿ ನೀವು ಅಂತೇಳಿ. ಯಾರು ಕೇಳ್ತಾರೆ? ಯಾರೋ ಬಡ ರೈತರದ್ದು ಕಿತ್ಕೊಳಕ್ ಹೋಗ್ತಿರಲ್ಲ. ಇದು ಈಗ ಬರ್ತಾರೆ ನೋಡಿ, ಈಗ ಇದು ಬರ್ತಾರೆ ಅಲ್ಲ, ಇವಾಗ ಅರ್ಥ ಆಗುತ್ತೆ ಬಿಸಿ ಏನು ಅಂತ ಹೇಳಿ. ಯಾರೋ ಬಡಪಾಯಿ ರೈತಂದಾದ್ರೆ ಇವ್ರಿಗೆ ಅರ್ಥವೇ ಆಗಲ್ಲ, ಈಗ ಅರ್ಥ ಆಗುತ್ತೆ. ಇಬ್ಬರು ಶಾಸಕರು, ಒಬ್ರು ಶರಣಗೌಡ ಪಾಟೀಲ್ ಬಯ್ಯಾಪುರ ಅಂತ ಹೇಳಿ, ಇವರು ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯ, ಅಂದ್ರೆ MLC. So ಇವ್ರದ್ದು ಮುದ್ಗಲಲ್ಲಿ ನಿಮ್ಗೆ ಹೇಳ್ತೀನಿ, 1 ಎಕರೆ ಭೂಮಿ, ಆ 1 ಎಕರೆ ಭೂಮಿಯ ಪಹಣಿ ಪತ್ರದ ಮೇಲೆ ವಕ್ಫ್ ಆಸ್ತಿ ಅಂತ ನಮೂದಾಗಿದೆ. ಇವ್ರಿಗೆ ತಗೊಂಡಿದ್ದು 2007-8ರಲ್ಲಿ, ಅದು ಇನಾಮ್ ಭೂಮಿ ಅಂತ ಹೇಳ್ತಿದ್ರು ಅವರು. ಸೊ ಅದರ ಮೇಲೆ ಈಗ ಈ ವಕ್ಫ್ ವಿವಾದ ಆಯ್ತಲ್ಲ, ಈಗ ಭುಗಿಲ್ ಹೇಳ್ತಲ್ಲ ಎಲ್ಲ ಅಂತ ಹೇಳಿ ಹೋಗಿ ಚೆಕ್ ಮಾಡಿಸಿದ್ದಾರೆ, ನೋಡ್ಬಿಡೋಣ ಒಂದ್ಸತಿ ಅಂತೇಳಿ. ಚೆಕ್ ಮಾಡಿದ್ರೆ ಅಲ್ಲಿ ವಕ್ಫ್ ಆಸ್ತಿ ಇದು ಅಂತೇಳಿ ಬಂದಿದೆ. ಶಾಕ್ ಆಗಿದೆ. ಇರೋ ಬರೋ ಲೀಡರ್ಗಳಿಗೆಲ್ಲ ಫೋನ್ ಮಾಡಿದ್ದಾರೆ, ಆದ್ರೆ ಏನ್ ಮಾಡ್ತಾರೆ? ಮೊದಲು ರೈತರದ್ದೆಲ್ಲ ನೀವೇನು ವಶಪಡಿಸ್ಕೊಂಡಿದ್ದೀರಲ್ಲ ಅದನ್ನ ಬಿಡಿ, ಈಗ ಏನು ಮೂಲ ಒತ್ತಾಯ ಏನು? ಗೆಜೆಟ್ ಇದೆಯಲ್ಲ 1954ನೇ ಇಸ್ವಿದು, ಅದರಿಂದಲೇ ತಾನೇ ಇವೆಲ್ಲ ಆಗ್ತಾ ಇರೋದು. ಹೋದ್ ಕಡೆ ಇದು ವಕ್ಫ್ ಆಸ್ತಿ ಅಂತ ಹೇಳಿ ವಶಕ್ಕೆ ತೆಗೆದುಕೊಳ್ತಿರೋದು. ಆ ಗೆಜೆಟ್ ರಾಜ್ಯ ಪತ್ರ, ಆ ರಾಜ್ಯ ಪತ್ರವನ್ನೇ ರದ್ದು ಮಾಡಿ. ಈಗಲಾದ್ರೂ ಗೊತ್ತಾಯ್ತಲ್ಲ ಈಗ ನಿಮಗೆ. ಯಾರಾದ್ರೂ ಒಂದಿಷ್ಟು ಜನ ಮಿನಿಸ್ಟರ್ಗಳದ್ದೆಲ್ಲ ಹಿಂಗೆ ಹೋಗ್ಬೇಕು. ನಾನು ಹೇಳೋದು, ಈ ಮಿನಿಸ್ಟರ್ಗಳದ್ದೆಲ್ಲ ನೂರಾರು ಎಕರೆ ಮಾಡಿ ಇಟ್ಕೊಂಡಿರ್ತಾರಲ್ಲ, ಸಾವಿರಾರು ಎಕರೆ, ಅದೆಲ್ಲ ಪೂರ್ತಿ ವಕ್ಫ್ ಆಸ್ತಿ ಅಂತಲೇ ಆಗ್ಬೇಕು. ಅವಾಗ ನೋಡಿ ಹೆಂಗ್ ಬರ್ತಾರೆ ಅಂತೇಳಿ. ಬಿಟ್ಕೊಟ್ಬಿಡ್ತಾರೆ ಇವರು, ಬಿಟ್ಕೊಟ್ಬಿಡ್ತಾರೆ ಇವರು. ಯಾರು ಬಿಟ್ಕೊಡಲ್ಲ, ಒಂದ್ ಇಂಚ್ ಜಮೀನು ಬಿಟ್ಕೊಡಲ್ಲ. ಆಗ ಬರ್ತಾರೆ ಎಲ್ಲ ಏನ್ ಮಾಡ್ಬೇಕು ಅಂತೇಳಿ. ಈಗ ನೋಡಿ ಸ್ವಲ್ಪ ಬಿಸಿ ತಾಗಿದೆ. ಈಗ ಇವರು ಒಬ್ರು ಯಾರು, ಶರಣಗೌಡ ಪಾಟೀಲ್ ಬಯ್ಯಾಪುರ ಅವರ ಕಾಲಂ ನಂಬರ್ 11, ಪಾಣಿಪತ್ರದ ಕಾಲಂ ನಂಬರ್ 11ರಲ್ಲಿ ಈಗಾಗಲೇ ನಮೂದು ಆಗ್ಬಿಟ್ಟಿದೆ. ಇನ್ನೊಬ್ರು ಯಾರಪ್ಪ ಅಂದ್ರೆ, ಇವ್ರು ನಿಮಗೆ ಚೆನ್ನಾಗ್ ಗೊತ್ತು, ಮಾನಪ್ಪ ವಜ್ಜಲ್, ಬಿಜೆಪಿಯ ಶಾಸಕ. ಇವರ ಪುತ್ರ ಆಂಜನೇಯ ಅವರ ಜಮೀನಿನ ಪತ್ರದ ಮೇಲೆ ಕಾಲಂ ನಂಬರ್ 11ರಲ್ಲಿ ಏನಂತ ವಕ್ಫ್ ಆಸ್ತಿ ಅಂತ ನಮೂದಾಗ್ಬಿಟ್ಟಿದೆ. ಇವ್ರಿಂದ ತಾಂಡಿದ್ದು 2016-17ರಲ್ಲಿ. ಈಗ ಇಷ್ಟೆಲ್ಲ ಆಗಿದೆಯಲ್ಲ, ಭುಗಿಲೆದ್ದಿದೆ ಎಲ್ಲ, ಹೋದ್ ಕಡೆ ಒಂದ್ ಕಡೆ ಎಲ್ಲ ವಕ್ಫ್ ಆಸ್ತಿ ಅಂತ ಹೇಳ್ತಿದಾರಂತ ಹೋಗಿ ತೆಗ್ಸಿದಾರೆ ಪಾಣಿ. ನೋಡಿದ್ರೆ ಶಾಕ್, ಇದು ವಕ್ಫ್ ಆಸ್ತಿ ಅಂತೇಳಿ ಅದರಲ್ಲಿ ನಮೂದಾಗ್ಬಿಟ್ಟಿದೆ. ಅದು ಕೂಡ 1 ಎಕರೆ ಭೂಮಿ. ಇದೇ ಮುದ್ಗಲ್, ಒಂದು ಸಣ್ಣ ಗ್ರಾಮ ಮುದ್ಗಲ್, ಬಹಳ ದೊಡ್ಡ ಊರೇನಲ್ಲ, ಅಲ್ಲೇ 30 ಎಕರೆ ಜಮೀನಿನ ಮೇಲೆ ಇದು ವಕ್ಫ್ ಆಸ್ತಿ ಅಂತ ನಮೂದು ಆಗೋಗ್ಬಿಟ್ಟಿದೆ. ನೋಡಿ, ಯಾವಾಗ MLAಗಳು ಬುಡಕ್ ಬರುತ್ತೆ ಆಗ ಇವ್ರಿಗೆ ಬಿಸಿ ಗೊತ್ತಾಗುತ್ತೆ. ಯಾರೋ ರೈತರ ಭೂಮಿ ಹೋದಾಗ ಇವ್ರಿಗೆ ಅದೇನಂತಲೇ ಅರ್ಥನೇ ಆಗ್ತಿರಲಿಲ್ಲ, ಅವ್ರ ಗೋಳಾಟ ಅರ್ಥನೇ ಆಗ್ತಿರ್ಲಿಲ್ಲ. ಈ ಜಮೀರ್ ಅಹಮದ್ ಹೋಗಿ ಏನ್ ಮಾಡ್ತಾ ಇದ್ರು, ಮೊದಲನೇ ದಿನ ಮೀಟಿಂಗ್ ಮಾಡೋದಂತೆ, ಎರಡನೇ ದಿನ ವಿಡಿಯೋ ಕಾನ್ಫರೆನ್ಸ್ ಮಾಡೋದಂತೆ, ಮೂರನೇ ದಿನ ಹೋಗಿ ವಶಕ್ಕೆ ತಗೊಂಡ್ಬಿಡೋದಂತೆ, ವಕ್ಫ್ ವಶಕ್ಕೆ. ತಗೊಳ್ಳಿ, ಈಗ ಹೋಗಿ ತಗೊಳ್ಳಿ ನೋಡೋಣ, ನಿಮ್ ಕಾಂಗ್ರೆಸ್ MLC ಇದಾರಲ್ಲ ಶರಣಗೌಡ ಬಯ್ಯಾಪುರ, ಹೋಗಿ ತಗೊಳ್ಳಿ, ತಗೊಳ್ಳಿ ಮಾನಪ್ಪ ವಜ್ಜಲ್ ಅವ್ರ ಮಗಂದು ತಗೊಳ್ಳಿ ನೋಡೋಣ, ಬಿಡ್ತಾರಾ? ಹೋಗ್ತೀರಾ? ವಶಕ್ಕೆ ತಗೋತೀರಾ? ಬರೀ ಪಾಣಿ ಪತ್ರದ ಮೇಲಿದೆ, ಅದನ್ನೂ ತೆಗೆಸ್ತಾರೆ ನೋಡಿ. ಪ್ರಭಾವವನ್ನು ಬಳಸಿ ಅದನ್ನು ತೆಗೆಸ್ಕೊತಾರೆ. ಯಾರೋ ಬಡಪಾಯಿ ರೈತ ಏನ್ ಮಾಡ್ಬೇಕು? ಅದಕ್ಕೆ ಅವರಿಗೆ ಧ್ವನಿ ಆಗಿರೋದು ನಾವು. ಆ ರೈತರ ಧ್ವನಿ, ಆ ಅನ್ನದಾತರ ಧ್ವನಿಯಾಗಿ ನಿಂತಿರೋದೇ ಅದಕ್ಕೋಸ್ಕರ ನಾವು. ನೀವು ಕೂಡ ಇದಕ್ಕೆ ಧ್ವನಿಗೂಡಿಸ್ಬೇಕು. ಇಲ್ಲದೆ ಹೋದ್ರೆ ಇವತ್ತಲ್ಲಿ, ನಾಳೆ ಇಲ್ಲಿ, ನಮ್ಮನೆ ನಿಮ್ಮನೆ ಎಲ್ಲರ ಮನೆಯೂ ಕೂಡ, ಎಲ್ಲರ ಜಾಗವೂ ಕೂಡ ಊರಲ್ಲೆಲ್ಲ ಹೋಗಿ ತೆಗ್ಸ್ ನೋಡ್ಬೇಕು ಪಾಣಿಪತ್ರ ಯಾರ್ಯಾರ ಹೆಸರಿಗೆ ಹೋಗಿದೆ ಅಂತೇಳಿ. ಅವಾಗ ಅರ್ಥ ಆಗುತ್ತೆ, ಅಲ್ಲಿವರೆಗೂ ಅರ್ಥ ಆಗಲ್ಲ. ಅಯ್ಯೋ ಯಾರೋ ರೈತರದ್ದಾಯ್ತಂತೆ, ಹೋಗಿ ಲಾಠಿ ಚಾರ್ಜ್ ಮಾಡಿದ್ರಂತೆ, ಟ್ರಾಕ್ಟರ್ ವಶಕ್ಕೆ ಪಡ್ಕೊಂಡ್ರಂತೆ, ಉಳುಮೆ ಮಾಡ್ತಾ ಇದ್ರೆ ಬಿಡ್ಲಿಲ್ಲಂತೆ, ಲಾಠಿ ಚಾರ್ಜ್ ಮಾಡಿದ್ರಂತೆ, ಪೇಪರ್ಲ್ಲಿ ಓದಿದ್ವಿ, ಟಿವಿಯಲ್ಲಿ ನೋಡಿದ್ವಿ. ನೋ, ಹಾಗಲ್ಲ, ಹಾಗಾಗೋದಿಲ್ಲ. ಅಲ್ಲಿ ಅವ್ರಿಗೆ ಹತ್ತಿದೆ ಅಂದ್ರೆ ಇದು ಕಾಡ್ಗಿಚ್ಚು, ಅಲ್ಲಿ ಕಿಡಿ ಹತ್ಕೊಂಡಿದೆ, ಇಲ್ಲಿವರೆಗೂ ಹಬ್ಬುತ್ತದು. ನಾವು ಎಚ್ಚೆತ್ಕೊಳ್ಳೇಬೇಕು. ಅದರ್ವೈಸ್ ಇದು ಪ್ರತಿಯೊಬ್ಬರಿಗೂ ಕೂಡ ಇವತ್ತಲ್ಲ ನಾಳೆ ಪರೇಶಾನ್ ಕೊಡದೆ.
ಬಹುಶಃ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಭಾವಿಸಿದ್ದೇನೆ. ಈ ಶಾಸಕರ ಭೂಮಿಯನ್ನು ಕೂಡ ವಕ್ಫ್ ಆಸ್ತಿ ಅಂತ ಈಗ ನಮೂದು ಮಾಡಿರೋದ್ರಿಂದ, ಘೋಷಣೆ ಮಾಡಿರೋದ್ರಿಂದ ಇನ್ನಾದ್ರೂ ಸ್ವಲ್ಪ ಈ ಶಾಸಕರಿಗೆಲ್ಲ ಬಿಸಿ ತಾಗಿ, ಅಧಿಕಾರ ರೂಢರಿಗೆ ಬಿಸಿ ತಾಗಿ, ಮಂತ್ರಿಗಳಿಗೆ ಅರ್ಥ ಆಗಿ ಏನಾದ್ರು ಬದಲಾವಣೆ ಆಗ್ಬೋದು ಅಂತ ನಿರೀಕ್ಷೆ ಮಾಡ್ಬೋದಾ? ಇನ್ನೊಂದ್ ಕಡೆ ಬಿಜೆಪಿಯವರು ಬೇರೆ ಹೋರಾಟ ಅಂತ ಹೊರಟಿದ್ದಾರೆ. ಏನಾಗ್ಬೇಕು? ನರೇಂದ್ರ ಮೋದಿ ಅವರೇ ಇದಕ್ಕೆ ಎಂಟರ್ ಆಗ್ಬೇಕಾ? ಈಗ ಚಳಿಗಾಲದ ಅಧಿವೇಶನ ಇದೆ ಲೋಕಸಭೆಯಲ್ಲಿ, ಅಲ್ಲಿ ಲೋಕಸಭೆಯಲ್ಲಿ ಈಗ ವಕ್ಫ್ ಬಿಲ್ನ ತರ್ತಾ ಇದಾರಲ್ಲ ಅಮೆಂಡ್ಮೆಂಟ್ಗೆ, ಸೊ ಆ ಅಮೆಂಡ್ಮೆಂಟ್ ಮೂಲಕ ಇದಕ್ಕೆ ಒಂದು ಪರಿಹಾರ ಸಿಗ್ಬೇಕಾ? ಏನಾಗಬೇಕು? ಯಾವ ರೀತಿ ನಮ್ಮ ಬಡ ರೈತರ ಸಂಕಷ್ಟ, ಅವರ ಭೂಮಿ ವಕ್ಫ್ ಅಂತ ಆಗಿರೋದು, ಅದೆಲ್ಲವೂ ಕೂಡ ಸರಿಯಾಗಬೇಕು. ನಮ್ಮ ಅನ್ನದಾತರು ಅವರ ಭೂಮಿಯಲ್ಲಿ ಅವರು ಉಳುಮೆ ಮಾಡ್ಕೊಂಡು ಮುಂದುವರಿಬೇಕು ಅಂದ್ರೆ ಯಾರು ಮಧ್ಯಪ್ರವೇಶ ಮಾಡಬೇಕು, ಏನಾಗಬೇಕು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.